ಸಂಘದ ವತಿಯಿಂದ ಆ, ಇವತ್ತಿನ ದಿನ ಬುಧವಾರ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ನಮ್ಮ ಸಂಘದ ಎಂಟನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸುಗಮ ಸಂಗೀತ, ಭರತನಾಟ್ಯ ಹಾಗೂ ಇನ್ನಿತರ ನಮ್ಮ ಸ್ಥಳೀಯ ಆ, ಕಲಾವಿದರ ಏನೇನೊಂದು ಕಲೆ ತೋರಿಸ್ಬೇಕಾಗಿತ್ತಂತ ಕಾರ್ಯಕ್ರಮ ನಡೆಸ್ಕೊಟ್ವಿ. ಇದರ ಜೊತೆಗೆ ಆ, ಈ ಶೈಕ್ಷಣಿಕ ಸಾಲಿನಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಆ, ಗ್ರಾಮೀಣ ಹಾಗೂ ಸ್ಥಳೀಯ ಆ, ಹುಡುಗರಿಗಾಗಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ರತ್ನ ಪ್ರಶಸ್ತಿ ನೀಡಲಾಯಿತು. ಒಂದು ಸುಮಾರು ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೂ ಇದರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ, ಆ, ಸಾಮಾಜಿಕ ಕ್ಷೇತ್ರಗಳಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಾಗಿರ್ಬೋದು, ಸಾಧನೆ ಮಾಡಿರ್ತಕ್ಕಂಥ ಯುವ ಪ್ರತಿಭೆಗಳಿಗೆ ಸಾಧಕ ರತ್ನ ಪ್ರಶಸ್ತಿ ಅಂತೇಳಿ ಹೇಳಿ ಪ್ರ- ಆ, ಅವರಿಗೂ ಕೂಡ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆ, ಗ್ರಾಮೀಣ ಮತಕ್ಷೇತ್ರದ ಆ, ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡ್ ಆಗಿರ್ಬೋದು, ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸುರೇಶ್ ಶರ್ಮಾ ಅವರಾಗಿರ್ಬೋದು, ಶಾಡು ಮೋದಿ ಸರ್ ಆಗಿರ್ಬೋದು, ಹಾಗೂ ಇನ್ನಿತರ ನಮ್ಮ ಮೇಯರ್ ಸರ್ ಆಗಿರ್ಬೋದು, ವಿಶಾಲ್ ದರ್ಗಿ ಅಣ್ಣವರಾಗಿರ್ಬೋದು, ಸುಮಾರು ಇನ್ನಿತರ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಮೆರುಗು ಹೆಚ್ಚಿಸಿದ್ದಾರೆ. ಎಸ್ಪೆಷಲಿ ಫೈನಲಿ ಒಂದು ಏನು ಹೇಳ್ಬೇಕಂದ್ರೆ, ಈ ಕಾರ್ಯಕ್ರಮಕ್ಕೆ ಫಂಕ್ಷನ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರಲ್ಲ, ಸ್ಪೆಷಲ್ ವಿಶೇಷ ಅತಿಥಿಯಾಗಿ ಬುಲೆಟ್ ಪ್ರಕಾಶ್ ಮಗನಾದ ರಕ್ಷಾ ಬುಲೆಟ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕನ್ನಡ ಪರ ಬಗ್ಗೆ ಮಾತನಾಡಿದರು, ಕಾರ್ಯಕ್ರಮದ ಬಗ್ಗೆ ಮಾತಾಡಿದರು ಹಾಗೂ ಈ ಆ, ಇಲ್ಲಿನ ಕಲಬುರಗಿ ಜನರ ಬಗ್ಗೆ ಮಾತಾಡಿ ತಮ್ಮೆಲ್ರಿಗೂ ಆ, ಒಂದು ಖುಷಿ ಕೊಟ್ಟು ಮಾತಾಡಿ ಹೋದ್ರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ ಈ ಮೂಲಕ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.